1975 17 March ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಗೆ ಮಾತ್ರವಲ್ಲದೆ ನಮ್ಮ ಇಡೀ ಕರ್ನಾಟಕದ ಮನೆಗಳಿಗೆ ಮಗುವಾಗಿ ಮಗನಾಗಿ ಬಂದವರು ಪುನೀತ್ ರಾಜ್ಕುಮಾರ್, ನಮ್ಮ ಅಪ್ಪು. ನಮ್ಮ ಮನೆ ಮಗನಾಗಿ ಹುಟ್ಟಿ ಮನೆ ಮಗನಂತೆ ಬೆಳೆದು ಇವತ್ತು ನಮ್ಮ ಮನೆ ಮತ್ತು ಮನದಲ್ಲಿ ದೇವರ ಸ್ಥಾನ ಪಡೆದಿರೋ ಅಪ್ಪು ಅವರ 48ನೇ ಜನ್ಮದಿನದಂದು ನಮ್ಮ ಟೀಮ್ ಅವರ ಇಷ್ಟವಾಗಿರೋ ಅಂತಹ ಬಿರಿಯಾನಿ ತಿನ್ನಲು ಹೊರಟಿದ್ದೀವಿ. ಅವರ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಇನಾಗ್ರೇಟ್ ಮಾಡಿದ ಏರ್ಪೋರ್ಟ್ ರೋಡ್ನಲ್ಲಿರೋ ಬ್ಯಾಟರಾಯನಪುರ ಹಾಗೂ ಸಹಕಾರನಗರ ಮಧ್ಯದಲ್ಲಿರೋ ಒಂದು ರೆಸ್ಟೋರೆಂಟ್ ಹೆಸರು ಗಂಧದ ಗುಡಿ. ಹೆಸರು ಎಷ್ಟು ಸೊಗಸಾಗಿದೆ ಅಲ್ಲ. ಈ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಇವರ timings simple, 4 AM to 6 PM. ಇಲ್ಲಿ chicken biryani, mutton biryani, chicken starters, mutton starters ಎಲ್ಲ ಸಿಗುತ್ತೆ. ಈ ರೋಡ್ನಲ್ಲಿ ಯಾವತ್ತಾದರೂ ಬಂದಲ್ಲಿ ಈ ಆ್ಯಂಬಿಯನ್ಸ್, ಈ ಕಾಡಿನ ಆ್ಯಂಬಿಯನ್ಸು, ಗಂಧದ ಗುಡಿ ಆ್ಯಂಬಿಯನ್ಸು, ಎಂಟ್ರಾಗಿದ್ದ ತಕ್ಷಣ ನಮ್ಮ ಅಪ್ಪು ಅವರ ಪುತ್ಥಳಿ ಮನಸ್ಸಿಗೆ ಅಲ್ಲಿ ಹಾಕಿರೋ ಫೋಟೋಗಳಾಗಿರ್ಬೋದು, ಆ ಒಳಗಡೆ ಆ್ಯಂಬಿಯನ್ಸ್ ಆಗಿರ್ಬೋದು, ತುಂಬ ಮುದ ಕೊಡುತ್ತೆ. ಬನ್ನಿ, ಇಲ್ಲಿ ಬಂದು ಟೇಸ್ಟ್ ಮಾಡಿ. It's a must visit place. ಕೊನೆಯದಾಗಿ ಹೇಳೋದಾದರೆ, ನಮ್ಮ ಅಪ್ಪು ಅವರ ಸಿಂಪ್ಲಿಸಿಟಿ, ವ್ಯಕ್ತಿತ್ವ, ಅವರು ತೋರಿಸಿದಂತಹ ಪ್ರೀತಿ, ಅವರು ಮಾಡಿದಂತಹ ಕೆಲಸಗಳನ್ನ ನಾವು ಮಾದರಿಯಾಗಿ ಇಟ್ಕೊಂಡು ಆ ಸಿಂಪ್ಲಿಸಿಟಿನ ನಮ್ಮ ಲೈಫ್ನಲ್ಲಿ ಅಳವಡಿಸಿಕೊಂಡು ಮುಂದೆ ನಡೆದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅಪ್ಪು ಲಿವ್ಸ್ ಆನ್, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅದನ್ನು ನಾವು ಆ ಅಪ್ಪು ಅವರ ಏನು ಆ ವ್ಯಕ್ತಿತ್ವ ಇದೆ, ಅದನ್ನು ನಾವು ಅಳವಡಿಸ್ಕೊಂಡಾಗ ಮಾತ್ರ ಆ ಪದಕ್ಕೆ ನಿಜವಾದ ಅರ್ಥ. Appu lives on, Appu forever. Good bye.